ನಮಸ್ತೆ ರೈತ ಬಾಂಧವರೇ. ಸೊ ನಾನು ಬಿಜ್ಜರಗಿ ಬಿಜಾಪುರ ಜಿಲ್ಲೆಯಲ್ಲಿದ್ದೀನಿ. ಇಲ್ಲಿ ದ್ರಾಕ್ಷಿ ಬೆಳೆಗಾರರು ಯಥೇಚ್ಛವಾಗಿದ್ದಾರೆ. ಸೊ ಇಲ್ಲಿ ಸಾಕಷ್ಟು ಸಂಕಷ್ಟಗಳನ್ನು ಫೇಸ್ ಮಾಡ್ತಾ ಇದ್ದಾರೆ. ಆದರೆ ನಮ್ಮ ರೈತರ ಕಡೆಯಿಂದ ಇವರ ತೋಟದಲ್ಲಿ ಏನೆಲ್ಲ ಅವರಿಗೆ ಅನುಕೂಲ ಅನಾನುಕೂಲಗಳ ಬಗ್ಗೆ ತಿಳ್ಕೊಳ್ಳೋಣ. ಸೊ ಅವರ ಪರಿಚಯ ಮಾಡ್ಕೊಳ್ಳೋಣ. ಸರ್ ನಮಸ್ಕಾರ ಸರ್.
ನಮಸ್ಕಾರ ಸರ್.
ಸರ್ ನಿಮ್ಮ ಪರಿಚಯ ಮಾಡ್ಕೊಳ್ಳಿ ಸರ್.
ನನ್ನ ಹೆಸರು ಚಿದಾನಂದ್ ಮಹಾದೇವ್ ಬಡ್ಚಿ, ಬಿಜ್ಜರಗಿ ಸರ್. 18 ಎಕರೆ ಇದ್ದ ಬಳಕ ರೀ 4ರಿಂದ 5 ವರ್ಷ ಆಯ್ತು ಸರ್. dr soil use ಮಾಡತ್ತೀವ್ರಿ ಸರ್. ರಾಸಾಯನಿಕ ಮಾಡುವಾಗ ಕಡಿಮೆ ಇತ್ತು ರೀ. ಈಗ dr soil ಮಾಡುವಾಗ ಈಗ ಇಳುವರಿ ಹೆಚ್ಚಾಗ್ಯದ ರೀ. ಅಂತ ರೋಗ ಅದು ಈಗ ಕಡಿಮೆ ಆಗ್ಯಾವ್ರಿ. ಅವಾಗ ಮೊದಲ ಹೆಚ್ಚಾಗ್ತಿತ್ತು ರೀ, ರೋಗ ಕಡಿಮೆ ಆಗ್ಯಾವ್ರಿ, ಇಳುವರಿ ಬರ್ಲಾತೈತ್ರಿ. ಅಂತ ಇದೆಲ್ಲ ಮಲ್ಚಿಂಗ್ ಮಾಡ್ಯಾವ ಸರ್, ಸ್ವಾಗಿ ಅದು.
ಇದು ಮಲ್ಚಿಂಗ್ ಮಾಡಿರೋ ಉದ್ದೇಶ ಏನು ಸರ್?
ಸರ್ ಎರೆಹುಳ ಆಗ್ತೈತಿ ಸರ್ ಇದ್ರಾಗ.
ಇದೆ.
ಹಾ ಐತಿ ಸರ್ ಈಗಾಗಲೇ ರೀ. ಅದು ಫಲವತ್ತಾಗಿ ಜಮೀನು ಉಳಿತೈತಿ ಸರ್, ಉಳಿತೈತಿ ಸರ್. ಎರೆಹುಳನು ತಯಾರಾಗ್ತೈತಿ ಸರ್ ಇದ್ರಾಗ. ಅದಕ್ಕಾಗಿ dr soil ಬಳಸ್ಲಾತಿದೇವ್ರಿ ಸರ್. 4ರಿಂದ 5 ವರ್ಷ ಆಯ್ತು ಸರ್. ಹಾ ಬಳಸ್ಲಾತಿದೇವ್ರಿ.
ಮೊದಲು ಏನ್ ನಷ್ಟ ಆಗ್ತಾ ಇತ್ತು, ಈಗೇನದು ಪ್ಲಸ್ ಆಗಿದೆ?
ಏನ್ ಸರ್ ರೋಗ ಅದು ಬರೋದು ಕಡಿಮೆ ಆಗ್ಯಾವ್ರಿ ಸರ್ ಈಗ. ಅಂತ ಖರ್ಚು ಕಡಿಮೆ ಇದೆ ಸರ್. ಖರ್ಚು ಕಡಿಮೆ ಇದ್ರಿ ಇಳುವರಿನೂ ಹೆಚ್ಚಾಗ್ಯದ್ರಿ ಈಗ. ಅಂತ ಅವಾಗ ಖರ್ಚು ಭಾಳ ಆಗ್ತೈತಿ ಸರ್.
ಇಳುವರಿನ ಯಾವ ರೂಪದಲ್ಲಿ ಹೆಚ್ಚು ಅಂತ ಹೇಳಲಿಕ್ಕಾಗತ್ತೆ ಸರ್?
ಈ ಎರೆಹುಳ ಅದಾರಲ್ಲ ಸರ್, ಬಡ್ಡ್ಯಾಗ ಎರೆಹುಳ ಅದಾರ ಸರ್. ಅಂತ ಫಲವತ್ತಾದ ಜಮೀನ್ ಆಗ್ಯದ ಸರ್ ಈಗ. ಈಗ ಅದ್ರ ದೃಷ್ಟಿಯಿಂದ ಅದು ಹೆಚ್ಚಾಗ್ಯದ ಸರ್. ಮತ್ತ ಅವಾಗ ಆ ಗೊಬ್ಬರ ಈ ಗೊಬ್ಬರ ತಂದ ಹಾಕ್ತಿದ್ದೇವ್ರಿ. ಈಗ ಹಾಕೋದೆಲ್ಲ ಕಡಿಮೆ ಮಾಡಿದೇವ್ರಿ, ಕಡಿಮೆ ಮಾಡಿದೇವ್ರಿ, ತಾನಾಗಿ ಹೆಚ್ಚಾಗ್ಯದ್ರಿ.
ಇದು ಇಳುವರಿನ ನೀವೇನು ಮಣಕ ಮಾಡ್ತಾ ಇದೀರಲ್ಲ ಸರ್?
ಹಾ ಮಣಕ ಮಾಡ್ತೇವ್ರಿ ಸರ್.
ಎಷ್ಟು ಕೆಜಿಗೆ ಈ ಹಣ್ಣಿಗೆ 1 ಕೆಜಿ ಮಣಕ ಆಗುತ್ತೆ ಸರ್?
3 ಕೆಜಿಗೆ 1 ಕೆಜಿ ಮಣಕ ಸರ್.
3ಕ್ಕೆ 1 ಕೆಜಿ ಆಗ್ತಾ ಇದೆ.
1 ಕೆಜಿ ಆಗ್ತದೆ ಸರ್.
ಹಾ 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 ಓಕೆ. ಅಲ್ಲಿಗೆ ಶುಗರ್ ಎಷ್ಟು ಬರ್ಬೋದು ಸರ್ ಇದರಲ್ಲಿ?
ಇದು 22ರ ತನಕ ಬರ್ತೈತೆ ಸರ್.
22.
ಹಾ 22 ತನಕ ಬರ್ತೈತೆ.
ಹಾ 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 ಅಂದ್ರೆ ಒಳ್ಳೆ ಕ್ವಾಲಿಟಿ ಅಂತ ಆಯ್ತು.
ಹಾ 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 ಸರ್.
ಹಾ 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 ಸೊ ಇಲ್ಲಿ ಸಾಕಷ್ಟು ಜನ ಈ ಒಂದು ಬೇರಿನ ಅಭಿವೃದ್ಧಿಗೆ ಅದು ಇದು ರಾಸಾಯನಿಕಗಳು ಸಾಕಷ್ಟು ಕೊಡ್ತಾರಲ್ಲ ಸರ್, ನೀವು ಆತರ ಏನೂ ಇಲ್ಲ, ಬರೀ dr soil ಒಂದೇ ಸೊ ಅದೊಂದರಲ್ಲೇ ಉತ್ತಮವಾದ ಬೆಳೆನ ತೆಗಿತಾ ಇದ್ದೀರಿ.
ಇಲ್ಲ ಸರ್, ಅಷ್ಟೇ ಸರ್. ಹಾ sir.
Right sir, right sir. ಇದೇ ರೀತಿ ನೀವು ಇಲ್ಲಿ ಅಕ್ಕಪಕ್ಕದ ರಾಸಾಯನಿಕ ತೋಟಗಳು ಅದಕ್ಕೆ ಕಂಪೇರ್ ಮಾಡಿದ್ರೆ ಏನಂತ ಹೇಳ್ಬೋದು ಸರ್ ನೀವು?
ಈಗ ಇಲ್ಲೇ ನಮ್ಮ ಬಾಜು ಐತಿ ಸರ್, ನೀವು ಬೇಕಾದ್ರೆ ನೋಡ್ಬೋದು ಸರ್ ಅಲ್ಲಿ.
ಸೊ ಅಲ್ಲೇ ಹೋಗಿ ಕೇಳೋಣವಾ?
ಹಾ ಕೇಳ್ರಿ ಸರ್.
ಸರ್ ನಮಸ್ಕಾರ.
ಸರ್ ಗುರುರಾಜ್ ಅಂತ.
ಗುರುರಾಜ್, ತಾವು ಏನು ಸರ್ ಏನು ಮಾಡಿದಿರಿ?
BSc agri ಆಗಿದೆ ಸರ್.
ಎಸ್ ಎಸ್ ಸರ್, ನಿಮ್ಮದು ಏನು ಪ್ರಾಕ್ಟೀಸಸ್ಸು ಸೊ ಹೆಂಗೆ ಮಾಡ್ತಾ ಇದ್ರಿ?
ಸರ್ ನನ್ನ ಅನಿಸಿದ ಮಟ್ಟಿಗೆ ನಮ್ಮ ರೂಟ್ಸ್ ವರ್ಕ್ ಇದು ಸರಿಯಾಗಿ ವರ್ಕ್ ಮಾಡ್ತಿಲ್ಲ ಸರ್.
ವರ್ಕ್ ಮಾಡ್ತಾ ಇಲ್ಲ
ಇಲ್ಲ ಸರ್. ಅವ್ರದ್ದು ರೂಟ್ ವರ್ಕ್ ಚಲೋ ಆಗುತ್ತೆ, ಅರ್ತ್ ವರ್ಕ್ಸ್ ಭಾಳ ಇವೆ ಅವರು.
ಹರ್ತೋರ್ಮ್ಸ್ ಇದೆ.
ಇದೆ ಸರ್, ಭಾಳ ಇದೆ ಸರ್. ನಮ್ಮದಲ್ಲಿ ಹಡ್ಡಿದ್ರೂ ಸಿಗಂಗಿಲ್ಲ ಸರ್.
ಹರ್ತೋರ್ಮ್ ಸಿಗಲ್ಲ.
ಎಲ್ಲ ಒಟ್ಟು ಕವರೇಜು ಸರಿ ಇಲ್ಲ ಸರ್, ಒಟ್ಟು ರೂಟ್ ಡೆವಲಪ್ಮೆಂಟೇ ಸರಿ ಇಲ್ಲ ಸರ್. ವೈಟ್ ವೈಟ್ ರೂಟ್ಸು ಬಿಡಂಗಿಲ್ಲ ಸರ್.
ಹಾಂ ಹಾಂ
ಏನಿಲ್ಲ, ನಾವು ಭಾಳ ಖರ್ಚು ಮಾಡ್ತೀವಿ ಸರ್ ಲ್ಯಾಂಡಿಗೆ. ಅವ್ರು ನಮ್ಗೆ ಕಂಪೇರ್ ಮಾಡಿದ್ರೆ ಭಾಳ ಲೆಸ್ ಖರ್ಚು ಮಾಡ್ತಾರೆ ಸರ್.
ಕಡಿಮೆ ಖರ್ಚಲ್ಲಿ ಉತ್ತಮವಾದ ಚಲೋ ಬೆಳೆ ಬಂದಿದೆ.
ಚಲೋ ಇದೆ ಸರ್, ಉತ್ತಮ ಇಳುವರಿ ಇದೆ ಸರ್.
ಸೊ ಖರ್ಚೆಚ್ಚು, ಬೆಳೆ ಕಡಿಮೆ, ಮಣ್ಣಿನಲ್ಲಿ ಉಪಕಾರಿ ಜೀವಿಗಳ ಸಂಖ್ಯೆ ಕಡಿಮೆ ಆದಮೇಲೆ ಫೋಟೋಸಿಂಥಸಿಸ್ ಅಂತ ಏನಿದೆ ಕನ್ಸಂಪ್ಷನ್ ಕಡಿಮೆ ಆಗುತ್ತಲ್ಲ, ಸೋಲಾರ್ ಎನರ್ಜಿ ತಗೊಳ್ಳೋದು ಕಡಿಮೆ ಆಗುತ್ತೆ, ಫೋಟೋಸಿಂಥಸಿಸ್ ರೇಟ್ ಕಡಿಮೆ ಆಗ್ತದೆ.
ಹೆಚ್ಚು ಇಳುವರಿ ಕಮ್ಮಿ ಇದೆ ಸರ್. ಕಮ್ಮಿ ಆಗಿದೆ ಸರ್. ಹಾಂ ಸರ್, ಲೆಸ್ ಆಗುತ್ತೆ ಸರ್, ಅದು ಕಮ್ಮಿ ಆಗುತ್ತೆ ಸರ್, ಕಮ್ಮಿ ಆಗುತ್ತೆ ಸರ್.
ಯಾವಾಗ ಫೋಟೋಸಿಂಥಸಿಸ್ ರೇಟ್ ಕಡಿಮೆ ಆಗುತ್ತೋ
ಗ್ರೇಪ್ಸ್ ಕ್ವಾಲಿಟಿ ನಮ್ಮದು ಇದು
ಇದರಲ್ಲಿ ಗ್ಲೂಕೋಸೇ ಸಿಂಥಸೈಸ್ ಆಗಲ್ವಲ್ಲ.
ಪ್ರಮಾಣ ಕಮ್ಮಿ ಆಗುತ್ತೆ. ಹೌದು ಸರ್.
ಯಾವಾಗ ಗ್ಲೂಕೋಸ್ ಸಿಂಥಸೈಸ್ ಆಗಲ್ವೋ ಹಣ್ಣಿನಲ್ಲಿ ಸಿಹಿ ಬರೋದು ಕಡಿಮೆ ಆಗ್ತದೆ.
ಹಾಂ ಸರ್. ಹೌದು ಸರ್.
ಅದ್ರ ಜೊತೆಗೆ ಮಣ್ಣಲ್ಲಿ ಇರ್ತಕ್ಕಂಥ ಜೀವಿಗಳ ಒಂದು ಚಲನವಲನ ಕ್ರಿಯೆ ಮಾಡಲಿಕ್ಕೂ ಗ್ಲೂಕೋಸ್ ಇಲ್ದಂಗೆ ಆಗತ್ತಲ್ವ?
ಬೆಳವಣಿಗೆ. ಹೌದು ಸರ್.
ಹೌದಲ್ವಾ?
ಹೌದು ಸರ್.
ಸೊ ಇದು ವ್ಯತ್ಯಾಸ.
ಹೌದು ಸರ್.
ಅಂದರೆ ನ್ಯಾಚುರಲ್ ರಿಸೋರ್ಸಸ್ನ ನಾವೇನಿವತ್ತು ಬಳಸ್ಕೋಬೇಕಾಗಿತ್ತು.
ಹಾಂ ಸರ್.
ಸನ್ಲೈಟ್ ಇರ್ಬೋದು, ಏರ್ ಇರ್ಬೋದು, ವಾಟರ್ ಇರ್ಬೋದು,
ಅದು ನಮ್ಮ ಕ್ರಾಪ್ಗಳಿಗೆ ಆಗಲ್ಲಾಗೈತೆ ಸರ್. ಅದು ಈಗ ಲೆಸ್ ಇದೆ ಸರ್,
ಹಾಂ, ಅದನ್ನು ನಾವು ಸರಿಯಾಗಿ ಬಳಸ್ಕೊಳ್ಳದೆ ಇರ್ತಕ್ಕಂಥದ್ದೇ ಇಲ್ಲಿ ವ್ಯತ್ಯಾಸ ಅಂತ ಅನ್ಸತ್ತಾ?
ಆಗಿದೆ ಸರ್.
ನೋಡಿ, ಇವತ್ತು ನನಗಿದನ್ನು ನೋಡ್ತಾ ಇದ್ದರೆ ಎಷ್ಟು ನಷ್ಟ ಅಂತ ನಾವು ಮೆಜರೇ ಮಾಡೋಕ್ಕಾಗಲ್ಲ, ಹೌದಲ್ವಾ?
ಹೌದು ಸರ್.
ಇದರಿಂದ ಯಾಕಂದರೆ ಖರ್ಚು ಹೆಚ್ಚು ಮಾಡಿದ್ರಿ, ಉತ್ತಮವಾದ ಉತ್ಪನ್ನನೂ ತಗೊಳ್ಳಿಕ್ಕೆ ಆಗ್ತಾ ಇಲ್ಲ.
ಹಾಂ ಸರ್. ಹೌದು ಸರ್.
ಮತ್ತು ಎಲೆ ನೋಡಿ ಎಷ್ಟು ಪ್ರಾಬ್ಲಮಲ್ಲಿದೆ, ಇದು ಎಲೆನೂ ಪ್ರಾಬ್ಲಮಲ್ಲಿದೆ, ಹೌದಲ್ವಾ? ಸೊ ಹಿಂಗಿರ್ಬೇಕಾದ್ರೆ ನಾವೀಗ ಇಲ್ಲಿ ಸರಿ ಮಾಡ್ಕೋಬೇಕಾದ್ರೆ ಏನಿರ್ಬೋದು?
ನಾವಿಲ್ಲಿ ಫಸ್ಟ್ ಸಾಯಿಲ್ ಇದು ಆಗ್ಬೇಕು ಸರ್, ನಮ್ಗೆ ರೆಜುನೇಟ್ ಆಗ್ಬೇಕು ಸರ್.
ಸಾಯಿಲ್ ರೆಜ್ಯುನೇಟ್ ಆಗಬೇಕು, ಹೌದಲ್ವಾ?
ಹೌದು ಸರ್.
ಇವತ್ತು ಈ ಥರ ಸಮಸ್ಯೆಗಳು ಈ ಭಾಗದಲ್ಲಿ ಹೆಚ್ಚಿದೆಯಾ ಕಡಿಮೆ ಇದೆಯಾ?
ಭಾಳ ಇದೆ ಸರ್ ಇಲ್ಲಿ
ಈ ಭಾಗದಲ್ಲಿ ದ್ರಾಕ್ಷಿ ಬೆಳೆಗಾರರಲ್ಲಿ, ಹೌದಲ್ವಾ?
ಹೌದು ಸರ್. ಹೌದು ಸರ್.
18 ಎಕರೆ ಇದೆ, ಅವ್ರೇನು ಮಾಡಿದ್ದೇನೂ ಇಲ್ಲ, ಮಣ್ಣನ್ನು ರಿಜುನೇಟ್ ಮಾಡಿಕೊಂಡ್ರು ಥ್ರೂ dr soil, ಹೌದಲ್ವಾ?
ಹೌದು ಸರ್. ಹೌದು ಸರ್.
ಅದೊಂದು ರಿಜುನೇಟ್ ಆಗ್ತದೆ ಅಂದರೆ ಎಲ್ಲ ಆಟೋಮೆಟಿಕ್ಕಾಗಿ ಯುಟಿಲೈಸ್ ಆಗಲಿಕ್ಕೆ ಸಾಧ್ಯ, ಏನು ಯುಟಿಲೈಸ್ ಆಗುತ್ತೆ, ಕನ್ಸ್ಯೂಮ್ ಆಗುತ್ತೆ.
ಆಗುತ್ತೆ ಸರ್. ಹೌದು ಸರ್.
ಆವಾಗ ಕ್ವಾಲಿಟಿನೂ ಬರುತ್ತೆ, ನಮಗೇನು ಬೇಕೋ ಅಷ್ಟು ಆದಾಯನೂ ಬರ್ತದೆ. ಒಬ್ಬ ಎಜುಕೇಟೆಡ್ ಆಗಿ ಹೊರಗಡೆ ಬಂದಿರತಕ್ಕಂಥ ವ್ಯಕ್ತಿಗಳೇ ಇಲ್ಲಿ ಸಫಲತೆ ಪಡ್ಲಿಕ್ಕೆ ಆಗ್ತಾ ಇಲ್ಲ ಅಂತಂದರೆ ಸಾಮಾನ್ಯ ಜನಗಳ ಪರಿಸ್ಥಿತಿ ಏನಾಗ್ಬೋದು? ಅಂದರೆ ಇಲ್ಲಿ ಒಂದೇ ಮಾನದಂಡ, ಯಾರ ಹೊಲದಲ್ಲಿ ಯಾರ ತೋಟದಲ್ಲಿ ಎರೆಹುಳುಗಳ ಸಂಖ್ಯೆ ಯಥೇಚ್ಛವಾಗಿರುತ್ತೋ ಬೆಳೆ ಸಮೃದ್ಧಿಯಾಗಿ ಚಲೋ ಇರ್ತದೆ, ಮತ್ತೆ ಅವರ ಆರ್ಥಿಕ ಸ್ಥಿತಿನೂ ಸುಧಾರಿಸ್ತದೆ, ಹೌದಲ್ವಾ?
ಸುಧಾರಿಸ್.
ಯಾರು ಎರೆಹುಳುಗಳನ್ನು ನಾಶಪಡಿಸುವಂಥ ಪ್ರಕ್ರಿಯೆ ಕೆಲಸ ಮಾಡಿ ಈ ಥರ ಪದ್ಧತಿಗಳಲ್ಲಿ ಮುಂದುವರಿತಾರೋ ಅವರ ತೋಟದಲ್ಲಿ ಸಮೃದ್ಧಿಯಾಗಿ ಬೆಳೀಲಿಕ್ಕೆ ಸಾಧ್ಯ ಇಲ್ಲ, ಹೌದಲ್ವಾ? ಸೊ ಹಂಗಾಗಿ ಎಲ್ಲರೂ ಈ ಒಂದು ಹಿಂದಿನ ಕೃಷಿ ಪದ್ಧತಿಗಳನ್ನು, ನಿಸರ್ಗದ ಒಂದು ಎಲ್ಲ ಸಂಪನ್ಮೂಲಗಳನ್ನು ಬಳಸ್ಕೋಬೇಕನ್ನೋದಿದ್ದರೆ ಈ ವಿಡಿಯೋ ನೋಡಿ ಆ ನಂಬರ್ಗೆ ಫೋನ್ ಮಾಡಿ, ನಾವು ಬಂದು ನಿಮಗೆ ಪರಿಪೂರ್ಣವಾಗಿ ನಿಮ್ಮ ತೋಟದಲ್ಲಿ ಸೊ ಇಮ್ಮಿಡಿಯೇಟಾಗಿ ಅಂದರೆ ತ್ವರಿತವಾಗಿ ಎರೆಹುಳ ಹೆಂಗೆ ಅಭಿವೃದ್ಧಿ ಮಾಡಬೇಕು ಏನು ಅಂತಕ್ಕಂಥದ್ದನ್ನು ಹೇಳ್ಕೊಡ್ತೀರಿ. ಸೊ ಧನ್ಯವಾದಗಳು.